ಶ್ರೀ ಗುರುಭ್ಯೋ ನಮಃ. ತಲ್ಲಣಿಸದೆ ಸಿರಿ ವಲ್ಲಭನಲಿಮನ ನಿಲ್ಲಿಸಿ ನಡವರಿಗೆಲ್ಲ ಜಯ. ಈ ಮೂರು ಕಂತಿನಲ್ಲಿ ಗರ್ಭಿಣಿಯರ ಸಾಂಪ್ರದಾಯಿಕ ಆಚರಣೆ ಬಗ್ಗೆ, ಸಂಸ್ಕಾರದ ಬಗ್ಗೆ ಹೇಳ್ತಾ ಬಂದಿದ್ದೀವಿ. 9 ತಿಂಗಳದ್ದು ಸಂಪೂರ್ಣವಾಗಿ ಮುಗಿದಿದೆ. ಮತ್ತು ಹೆರಿಗೆ ಜನನ ಸಮಯ ಅಂತನ್ನೋದು ನಿರ್ದಿಷ್ಟ ಇರೋದಿಲ್ಲ. ಆದ್ದರಿಂದ ಅಲ್ಲಿವರೆಗೂ ಗರ್ಭಿಣಿಯನ್ನು ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಶ್ರವಣ ಮಾಡ್ತಾ ಇರಬೇಕು, ಒಳ್ಳೆಯದನ್ನೇ ಕೇಳಿಸ್ಕೊತಾ ಇರಬೇಕು, ಸಾತ್ವಿಕ ಆಹಾರ ತಗೊಳ್ಬೇಕು. ಇದಾದಮೇಲೆ ಇದಕ್ಕೆ ಇನ್ನೂ ಒಂದು ವಿಷಯವನ್ನು ಇದಕ್ಕೆ ಜೊತೆ ಸೇರಿಸ್ತೀನಿ. ನಮ್ಮ ಆಧ್ಯಾತ್ಮಿಕ ಬಂಧುಗಳು ನನಗೆ ಈ ವಿಷಯವನ್ನು ತಿಳಿಸಿದರು. ತಮಿಳ್ನಾಡಿನಲ್ಲಿ ತಿರುಕ್ಕಾರಗವೂರ್ ಅಂತ ಒಂದು ಊರು, ಅಲ್ಲಿ ಗರ್ಭಾಂಬಿಕಾ ದೇವಿ ದೇವಸ್ಥಾನ ಇದೆಯಂತೆ. ಆ ಮಕ್ಕಳಾಗಲಿದ್ದವರು ಅಲ್ಲಿ ಹೋಗಿ ದರ್ಶನ ಮಾಡಿ ಬಂದರೆ ಮಕ್ಕಳು ಆಗ್ತಾರೆ. ಗರ್ಭಿಣಿಯರು ಅಲ್ಲಿ ಹೋಗಿ ಆ ಗರ್ಭಾಂಬಿಕೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ದರ್ಶನ ಮಾಡಿ ಬಂದರೆ ಸುಖಪ್ರಸವ ಸತ್ಸಂತಾನ ಆಗತ್ತೆ ಅಂತ. ಅಗತ್ಯವಾಗಿ ಇಂಥದ್ದು ಒಂದು ನಮ್ಮ ಪೂರ್ವಿಕರ ಒಂದು ಕಲ್ಪನೆ ಹೇಗಿತ್ತು ಅಂತಂದರೆ, ಪ್ರತಿ ಹೆಜ್ಜೆ ಹೆಜ್ಜೆನಲ್ಲೂ ದೇವ ದೇವತೆಗಳ ಆಶೀರ್ವಾದ ಬೇಕು ಅಂತನ್ನೋದು ಅಂತ. ಇದನ್ನು ಸ್ಥಳ ಇತಿಹಾಸ ಅಲ್ಲಿ ಹೇಳೋದ್ರಿಂದ ಅಲ್ಲಿ ಸಾಧ್ಯ ಇರೋರು ಆ ಸಮಯದಲ್ಲಾದರೂ ಸರಿ, ಯಾವುದೋ ಸಮಯದಲ್ಲಾದರೂ ಈ ತಮಿಳ್ನಾಡಿನಲ್ಲಿರುವ ತಿರುಕ್ಕಾರಗವೂರ್ ಅಂತ ಅದ್ರ ಹೆಸರು, ಗರ್ಭಾಂಬಿಕಾ ದೇವಿ ಅಂತ ದರ್ಶನ ಮಾಡಿ ಬಂದರೆ ಒಳ್ಳೆಯದು, ಮಾಡಬೇಕು ಸಾಧ್ಯ ಆದಷ್ಟು. ಯಾಕಂದರೆ ನಮ್ಮ ಭರತ ಭೂಮಿಯಲ್ಲಿರೋ ಇತಿಹಾಸದ ಬಗ್ಗೆ ನಾವು ತಿಳ್ಕೊಳ್ಳೋದು, ಸಾಧ್ಯ ಆದಷ್ಟು ನಾವು ಆಚರಿಸೋದು ನಮ್ಮ ಕರ್ತವ್ಯ ಅಂತ ನಾನು ತಿಳ್ಕೊತೀನಿ. ಇನ್ನು ಗರ್ಭಿಣಿದೆಲ್ಲ ಮುಗಿದಿತ್ತು, ಆದರೂ ಮುಂದೆ ಒಂದು ಸ್ವಲ್ಪ ಚಾಚಿ ಈ ಕಂತಿನಲ್ಲಿ ಸ್ವಲ್ಪ ವಿಷಯ ಹೇಳಿ ಇದರ ಮುಕ್ತಾಯವನ್ನು ಮಾಡ್ತೀನಿ. ಹುಟ್ಟಿದ ತಕ್ಷಣ ಜಾತಕರ್ಮ ಅಂತ ಒಂದು ಸಂಸ್ಕಾರ ಇದೆ. ನಾವು ಚಿಕ್ಕವರಿದ್ದಾಗ ನಮ್ಮ ತಮ್ಮಂದರು ತಂಗಿಯರು ಹುಟ್ಟಿದಾಗ ಈ ಮನೆಯಲ್ಲೇ ಹೆರಿಗೆ ಆಗ್ತಾಯಿತ್ತು. ಬಾಣಂತಿ ಮನೆ ಅಥವಾ ಪ್ರಸವ ಗೃಹ ಅಂತಲೇ ಅವ್ರಿಗೊಂದು ಕೋಣೆ ಇರ್ತಾಯಿತ್ತು. ಆಗಿನ ಸ್ಥಿತಿಗತಿ ಮತ್ತು ಮನೆಯ ಒಂದು ಇದನ್ನೇ ಬೇರೆ ಥರ ಇತ್ತು, ವ್ಯವಸ್ಥೆನೇ ಬೇರೆ ಥರ ಇತ್ತು. ಅಲ್ಲಿ ಹೊಕ್ಕಳ ಬಳ್ಳಿ ಕಟ್ ಮಾಡೋಕ್ಕಿಂತ ಮುಂಚೆ ಮಗು ಭೂಮಿಗೆ ಬಂದ ತಕ್ಷಣ ತಂದೆ ಅದನ್ನು ಮಾಡುವಂಥ ಕರ್ಮ ಸಂಸ್ಕಾರ ಇದು. ಈ ಜಾತಕರ್ಮ ಇತ್ತೀಚೆಗೆ ಇದು ಅಸಾಧ್ಯವಾದ ಮಾತು. ಆದ್ರೂ ನಾಮಕರಣನೇ ಮುಂದೆ 11ರಿಂದ 16ನೇ ದಿವಸದೊಳಗೆ ಹೆಣ್ಮಗು ಆದರೆ ಗಂಡ್ಮಗು ಆದರೆ ಇಂಥ ದಿವಸ ಅಂತ ಸಮಸಂಖ್ಯೆ ಬೆಸ ಸಂಖ್ಯೆ ದಿನ ಅಂತ ಇದೆ, ಮಾಡಿಬಿಡಬೇಕು. ಯಾಕೆಂದರೆ ನಾಮಕರಣದಿಂದ ಮಗುಗೆ ಒಂದು ಮತ್ತು ಪಿತೃಗಳ ಪ್ರೀತಿ ಆಗುತ್ತೆ ಅಂತ, ಜಾಸ್ತಿ ದಿವಸ ಬಿಡೋ ಹಾಗಿಲ್ಲ ಅನ್ನೋ ಒಂದು ಪರಿಪಾಠವನ್ನು ನೋಡ್ಕೊಂಡ್ಬಂದಿದ್ದೀನಿ. ಭಗವಂತನ ದಯದಿಂದ ನಮ್ಮ ಎಲ್ಲ ಇದರಲ್ಲೂ ನಾವು ಅದೇ ಥರ ಅದನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಹೀಗೆ ಹುಟ್ಟಿದ ತಕ್ಷಣ ಆಗುವಂಥದ್ದು ಜಾತಕರ್ಮ. ಸಾಧ್ಯವಾಗದೇ ಇದ್ರೂ 11, 16ನೇ ದಿವಸದೊಳಗೆ ಜಾತಕರ್ಮ ನಾಮಕರಣವನ್ನು ಎರಡು ಮಾಡಿ ಮುಗಿಸ್ಬೇಕು. ಇನ್ನು ಈ ಆಧುನಿಕ ಸ್ಥಿತಿಯಲ್ಲಿ ಏನಿದೆ ಅಂತಂದರೆ, ಡಾಕ್ಟರ್ ಸಲಹೆಗಳು ಒಂದಿಷ್ಟು ಔಷಧಿ ಮಾತ್ರೆಗಳೆಲ್ಲ ಕೊಟ್ಟಿರ್ತಾರೆ. ಯಾವುದೇ ಪಥ್ಯ ಬೇಡ, ಎಲ್ಲ ತರಕಾರಿ ತಿನ್ನಿ, ಎಲ್ಲ ಥರ ಇರಿ, ತಣ್ಣೀರು ಕುಡೀರಿ, ಹೀಗೆ ಒಂದು <clears throat> ಸಹಜವಾದ ವ್ಯವಸ್ಥೆಯನ್ನು ಹೇಳ್ತಾರೆ. ಇರಲಿ, ಬೇಡ ಅಂದಿಲ್ಲ. ಆದರೆ ನಾವು ಮುಂದಾಲೋಚನೆ ಮಾಡಿದಾಗ ಆ ಸ್ತ್ರೀಯರಿಗೆ ದೇಹದಲ್ಲಿ ಇದ್ರ ಪ್ರಸವನ ಆದರೂ ಕೂಡ, ಸಿಜೇರಿಯನ್ನೇ ಆದರೂ ಕೂಡ ದೇಹದಲ್ಲಿ ನರಗಳು ಸ್ಪಂದಿಸಿರ್ತವೆ. 72 ನಿಜವಾದ ನಾರ್ಮಲ್ ಹೆರಿಗೆ ಆದ್ರಂತೂ 72,000 ನಾಡಿಗಳು ಅದರಲ್ಲಿ ಆ ಹೆರಿಗೆ ಸಮಯದಲ್ಲಿ ಇನ್ವಾಲ್ವ್ ಆಗಿರ್ತವೆ. ಅದಕ್ಕೆಲ್ಲ ಶುಶ್ರೂಷೆ ಬೇಕೇ ಬೇಕು, ವಿಶ್ರಾಂತಿ ಬೇಕು. ಹಿಂದಿನ ಒಂದು ಸಾಗಟಾಗಿ ತೆಗೆದು ಹಾಕೋದ್ರ ಬದಲು ಕೆಲವೊಂದನ್ನು ಅಳವಡಿಸ್ಕೊಂಡು ಮಗು ಬಾಣಂತಿ ಆರೈಕೆ ಮಾಡಬೇಕು ಅಂತನ್ನೋದು ನನ್ನ ಸಂದೇಶ. ಅವಶ್ಯಕತೆ ಇದೆ ಅವ್ರಿಗೆ. ಸಾತ್ವಿಕ ಆಹಾರ ಕೊಡೋದು, ಆರೈಕೆಯಿಂದ ನೋಡ್ಕೊಳ್ಳೋದು, ಮುಂದೆ ಯಾವುದೋ ಒಂದು ಇದರಲ್ಲಿ ಬೇರೆ ಬೇರೆ ಥರ ಬಾಣಂತಿನಲ್ಲಿ ಆಗಿರುವ ತೊಂದರೆ ಅಲ್ಲ ಅಂತ ಅನಿಸಿದ್ರು ಕೂಡ ಮೂಳೆಗಳು, ನರಗಳು ಸಾಕಷ್ಟು ತೊಂದರೆಗಳನ್ನು ಬಹಳ ಚಿಕ್ಕ ವಯಸ್ಸಿನಲ್ಲಿ ನಾವು ಇವಾಗ ನೋಡ್ತಾ ಇದ್ದೀವಿ. ಆದ್ದರಿಂದ ಬಾಣಂತಿಯ ಒಂದು ಆರೈಕೆಯನ್ನು ಬಿಸಿ ನೀರಾಗಿರ್ಬೋದು, ಎಣ್ಣೆ ನೀರು ಆಗಿರ್ಬೋದು, ಮಗು ಹಾಕೋ ಗುಟ್ಟಿ ಆಗಿರ್ಬೋದು, ಆ ಗುಟ್ಟಿನಲ್ಲಿ ಎಷ್ಟು ಮಗುವಿನ ಆರೋಗ್ಯವನ್ನು ಸಮತೋಲನ ಮಾಡುವಂಥ ಶಕ್ತಿ ಇದೆ. ಅದರಲ್ಲಿ ಹಾಕೋದು ಜಾಕಾಯಿ, ಹಿಪ್ಪಲಿ, ಬದಾಮಿ, ಬಜೆಬೇರು, ಈ ಎಲ್ಲ ಅಳಲೆಕಾಯಿ, ಅರಿಶಿನ ಕೊಂಬು, ಹೀಗೆ ಅದರದ್ದೊಂದು ವ್ಯವಸ್ಥೆ ಇದೆ. ಗುಟ್ಟೆ ಹಾಕೋದು ಅಂತ ಒಂದು ವರ್ಷದವರೆಗೂ ಹಾಕ್ತೀವಿ. ಅದನ್ನು ಹಾಕಿದರೆ ಆ ಮಕ್ಕಳ ಒಂದು ರೆಸಿಸ್ಟೆನ್ಸ್, ನೀವೇನು ಹೇಳ್ತೀರಲ್ಲ, ಆ ಬಲನೇ ಬೇರೆ ಅದು. ಅದನ್ನು ಸ್ವಲ್ಪ ಗಮನಿಸಿ ನಿಮ್ಮ ನಿಮ್ಮ ವಾತಾವರಣಕ್ಕೆ ತಕ್ಕಂಗೆ ಹಿಂದಿಂದನ್ನು ಅನುಸರಿಸಬೇಕು. ಅನುಸರಿಸೋದ್ರಿಂದ ಆರೋಗ್ಯದಲ್ಲಿ ಇದರಲ್ಲಿ ನಮಗೆ ಒಳ್ಳೆಯದಾಗತ್ತೆ ಅಂತನ್ನೋದು ನನ್ನ ಅನುಭವದ ಮಾತು. ಎಷ್ಟೇ ಆಧುನಿಕತೆ, ಎಷ್ಟೇ ಔಷಧಿ ಉಪಚಾರಗಳು ಇದ್ದರೂ ಸಹ ನಾವು ಹಳೇದನ್ನು ಬಿಡಬಾರ್ದು. ಅದರಿಂದ ಆರೋಗ್ಯ, ಪುಷ್ಟಿ, ತುಷ್ಟಿ ಇದ್ದೇ ಇದೆ. ಅದನ್ನು ಗಮನಿಸ್ಕೊಂಡು ಅದನ್ನು ಮಾಡಬೇಕು ಅಂತನ್ನೋದು ನನ್ನ ಅಪೇಕ್ಷೆ. ಮಾಡೋದ್ರಿಂದ ಒಳ್ಳೆಯದಾಗತ್ತೆ ಅಂತ ಅನ್ನೋದು ಅನುಭವದ ಮಾತು. ಇನ್ನು ಮಕ್ಕಳಿಗೆ ಇದಾದಮೇಲೆ 3ನೇ ತಿಂಗಳಲ್ಲಿ ನಿಷ್ಕ್ರಮಣ ಅಂತ ಒಂದು ಕಾರ್ಯಕ್ರಮ. ಅದನ್ನು ಮಗುವಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು. ಮೊದಲು ಮನೆಯಿಂದ ಆಚೆ ಹೋಗಬೇಕಾದ್ರೆ ಎಲ್ಲಿಗೆ ಹೋಗಬೇಕು ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು. ಎಷ್ಟು ಒಳ್ಳೆಯ ಸಂಪ್ರದಾಯ ನೋಡಿ. ಮೊದಲೇ ಪ್ರಥಮ ಮನೆಯಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅದಕ್ಕೂ ಕೆಲವೊಂದು ಪದ್ಧತಿಗಳಿದೆ. ಕುಲದೇವತೆಗೋ ಹತ್ತಿರದ ದೇವತೆಗೋ ಹೋಗಿ ದರ್ಶನ ಮಾಡಿಸ್ಕೊಂಡು ಮಗುನ ದೇವ್ರ ಮುಂದೆ ಮಲಗಿಸಿ ಅರ್ಚನೆ ಮಾಡಿಸಿ ಮಂಗಳಾರತಿ ಮಾಡಿಸಿ ಮಗುಗೆ ಆಶೀರ್ವಾದ ತೊಗೊಂಡು ಕರ್ಕೊಂಡು ಬರಬೇಕು. ಈ ನಿಷ್ಕ್ರಮಣದ ದಿವಸನೇ ಕರ್ಣಛೇದನ ಮಾಡೋ ಪದ್ಧತಿನೂ ಇದೆ. ಹೆಣ್ಣಾಗಲಿ ಗಂಡಾಗಲಿ ನಮ್ಮ ಸಂಪ್ರದಾಯದಲ್ಲಿ ಕಿವಿಯನ್ನು ಚುಚ್ಚಬೇಕು, ಆಭರಣವನ್ನು ಇಡಬೇಕು. ಈಗ ಮತ್ತೆ ಪುರುಷರಿಗೂ ಆಭರಣ, ಕರ್ಣಾಭರಣಗಳನ್ನ ನಾವು ನೋಡ್ತಾ ಇದ್ದೀವಿ, ಹಾಕ್ತಾ ಇದ್ದಾರೆ. ಆದರೆ ಕಡ್ಡಾಯವಾಗಿ ಈ ಕರ್ಣಛೇದನ ಅನ್ನೋದು ಒಂದು ಸಂಸ್ಕಾರ, ಇದು ಆಗಲೇಬೇಕು ಅಂತ. ಇದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಏನು ವಿಶೇಷತೆ ಇದೆ ಅಂದರೆ, ಮಗು ನೆಲದ ಭೂಮಿ ಮೇಲೆ ಕಾಲಿಟ್ಟಿರಲ್ಲ, ಕಾಲು ಇಡಬಾರ್ದು ಅಂದರೆ ಅದಕ್ಕೂ ಮುಂಚೆ ಒಂದು 5 ತಿಂಗಳೊಳಗೆ, ಬಹುಶಃ ಒಂದು 5-6 ತಿಂಗಳ ಮೇಲೆ ನಾವು ಕೂಸು ಕೈಗೆ ಸಿಕ್ಕ ಮೇಲೆ ತನ್ನ ಮಗುನ ನೆಲದ ಮೇಲೆ ನಿಲ್ಲಿಸ್ತೀವಿ. ಆ ನೆಲದ ಮೇಲೆ ಭೂಸ್ಪರ್ಶ ಮಾಡೋಕ್ಕೆ ಕೂಡ ಒಂದು ಸಂಸ್ಕಾರ ಇದೆ. ಅದಕ್ಕೆ ಭೂಮಿ ಉಪವೇಶನ ಅಂತ ಹೆಸರು ಹೇಳ್ತಾರೆ. ಮಂತ್ರ ಸ್ತೋತ್ರ ಹೇಳಿ ಪುರೋಹಿತರ ಮುಖಾಂತರನೇ ಮಾಡುವಂತಹ ಒಂದು ಸಂಸ್ಕಾರ. ಅಂದರೆ ಭೂಮಿ ತಾಯಿಯನ್ನು ಹುಟ್ಟಿದ ಮಗು ಸ್ಪರ್ಶ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಇದೆ, ಭೂಮಿ ಉಪವೇಶನ ಅಂತ. ಅದನ್ನು ಮಾಡಿಸೋದು ಬಹಳ ಶ್ರೇಷ್ಠ. ಈ ಸಂಸ್ಕಾರಗಳೆಲ್ಲ ಆಗೋದ್ರಿಂದ ಆ ಮಗುವಿನ ಪ್ರತಿ ಹೆಜ್ಜೆನಲ್ಲೂ ಅದಕ್ಕೆ ಅದರ ಫಲವತ್ತ ಅಂಶ ಫಲ ಸಿಕ್ಕೇ ಸಿಗುತ್ತೆ ಅಂತ. ಆಮೇಲೆ ಈ ನಿಷ್ಕ್ರಮಣ ಅಂತ ಏನೋ ದೇವಸ್ಥಾನಕ್ಕೆ ಹೋಗಿ ಬರ್ತೀವಲ್ಲ, ಆ ಸೂರ್ಯನ ದರ್ಶನ ಬೆಳಗ್ಗೆ ಹೋಗಿ ಬಂದಿರ್ತೀವಿ. ಚಂದ್ರನ ದರ್ಶನನೂ ಮಗುಗೆ ಮಾಡಿಸ್ಬೇಕು. ನಾವು ಹೊಟ್ಟೆನಲ್ಲಿದ್ದಾಗಲೂ ಬೆಳದಿಂಗಳ ಊಟ ಆಗಿರಬಹುದು, ಪೂರ್ಣಚಂದ್ರ ಕ್ಷೀರಪಾನ ಆಗಿರಬಹುದು, ಹೀಗೆ ಪ್ರಕೃತಿ ಪರಿಚಯ ಮಾಡಿಸಿದ್ದೀವಿ. ಮಗು ಹೊರಗಡೆ ಬಂದ ಮೇಲೂ ಆ ಪರಿಚಯ ಮಾಡಿಸ್ಬೇಕು. ಚಂದ್ರ ದರ್ಶನ ಅಂತಂದ್ರೇನು? ಚಂದ್ರೋದಯದ ಸಮಯದಲ್ಲಿ ಅಂದರೆ ಹುಣ್ಣಿಮೆ ಆದಮೇಲೆ ಪಾಡ್ಯ ಬಿದಿಗೆ ಇಷ್ಟರೊಳಗೆ ನಾವು ಮುಹೂರ್ತ ಇಟ್ಕೊಂಡ್ರೆ ಅಂಗಳದಲ್ಲಿ ಸಾರಿಸಿ ರಂಗೋಲಿ ಹಾಕಿ ಇದನ್ನಿಟ್ಟು ಮಗನ ಕರ್ಕೊಂಡು ನಿಂತ್ಕೊಂಡು ಆ ಚಂದ್ರನ ಇದನ್ನು ಮಾಡಿ ಚಂದ್ರನ ಆ ಉಪಾಸನೆ ಮಾಡಿ ಮಂತ್ರ ಹೇಳಿ ಅದಕ್ಕೊಂದು ಚಂದ್ರ ದರ್ಶನ ಕಾರ್ಯಕ್ರಮ ಅಂತ ಮಗುಗೆ ಮಾಡಿಸ್ಬೇಕು. ಅಲ್ಲಿ ನಮಗೆ ಸಂಸ್ಕಾರದಲ್ಲಿ ಎಷ್ಟಿದೆ ನೋಡಿ, ಗರ್ಭದಲ್ಲಿದ್ದಾಗ್ಲೂ ಸೂರ್ಯ ಚಂದ್ರ ಭೂಮಿ ಇದ್ರದ್ದೆಲ್ಲ ಪರಿಚಯ ಮಾಡಿಸಿದ್ದೀವಿ, ನಕ್ಷತ್ರ ಲೋಕ ಇದನ್ನೆಲ್ಲ ಹೊರಗೆ ಬಂದ ಮೇಲೂ ಇದನ್ನು ಕಡ್ಡಾಯವಾಗಿ ಒಂದು 3, 6ನೇ 5ನೇ ತಿಂಗಳೊಳಗೇ ಮಾಡಿಸ್ಬೇಕು. ಇನ್ನು ಅನ್ನಪ್ರಾಸನ ಇದು ಬಹಳ ಮಹತ್ವದ್ದು. ಯಾಕೆಂದರೆ ನೈವೇದ್ಯ ವೈಷ್ಣವ ಆಗಿರೋದು ಸದನ್ನ ಸಾತ್ವಿಕ ಅನ್ನ, ಅದನ್ನು ಫಸ್ಟು ಮೊದಲನೇ ಸಮಯದಲ್ಲಿ ಮಂತ್ರಪುರಸ್ಸರವಾಗಿ ಪೌರೋಹಿತರ ಮುಖಾಂತರ ಅನ್ನಪ್ರಾಸನ ಮಾಡಿಸೋದು ಸಂಸ್ಕಾರ, ಆಹಾರದ ಸಂಸ್ಕಾರ ಬಹಳ ಮುಖ್ಯವಾದದ್ದು. ಅದನ್ನು ಮಾಡಿಸ್ಬೇಕು ಯಥಾವಿಧಿ ಯಥಾಶಕ್ತಿ, ಅದು ಎಷ್ಟು ಸಾಧ್ಯದನೋ ಅಷ್ಟು ಶುದ್ಧಬದ್ಧವಾಗಿ ಮಾಡಿಸ್ಬೇಕು ಅಂತನ್ನೋದು ಅನ್ನಪ್ರಾಸನ. ಅದಾದಮೇಲೆ 11 ಗಂಡು ಮಗು ಆದರೆ 11ನೇ ತಿಂಗಳಲ್ಲಿ ಚವಲ ಕಾರ್ಯಕ್ರಮನೂ ಮಾಡ್ತಾರೆ. ಅದು ಮುಂದಿಂದು ಅಕ್ಷರಾಭ್ಯಾಸ ಹೀಗೆ ಮುಂದೆ ಬೆಳ್ಕೊಂಡು ಹೋಗುತ್ತೆ. ನಾನು 1 ವರ್ಷದ ಮಗುವಿನವರೆಗೂ ಅದಕ್ಕೆ ಭೂಮಿ ಸ್ಪರ್ಶದ್ದು ಮತ್ತು ಚಂದ್ರ ಸೂರ್ಯ ದರ್ಶನದ್ದು ಚವಲದ್ದು ಇಷ್ಟನ್ನು ಮಾತ್ರ ಹೇಳ್ಕೊಂಬಂದಿದ್ದೀನಿ. ಇನ್ನು 1 ವರ್ಷದ ಹುಟ್ಟಿದಬ್ಬ ಆ ಮಗುವಿನ ತನಕ ಹೇಳಿ ನಾನು ನನ್ನ ಈ ಇದನ್ನು ಮುಗಿಸ್ತೀನಿ. ಜಯಂತಿಯೋತ್ಸವ ಅನ್ನೋದು 1 ವರ್ಷ ಅಂತನ್ನೋದು ಅಲ್ಲಿಗೆ ವರ್ಧಂತಿ ಇದನ್ನು ಆಚರಿಸ್ಬೇಕು. ಅಲ್ಲಿ ಆಯುಷ್ಯ ಹೋಮ ಮಾಡ್ತಾರೆ, ಬೇರೆ ಹೋಮಗಳು ಮಾಡ್ತಾರೆ. ಒಂದು ವರ್ಷದ ಹುಟ್ಟಿದ ಹಬ್ಬಕ್ಕೆ ಈ ಒಂದು ಲೌಕಿಕವಾದ ಹುಟ್ಟಿದ ಹಬ್ಬದ ಸಂಭ್ರಮ ಏನಿದೆಯಲ್ಲ, ಆ ಸಂಭ್ರಮದಕ್ಕಿಂತ ಸಂಸ್ಕಾರ ಅಂತ ಅದನ್ನು ಮಾಡಬೇಕು, ಬೇಡ ಅಂತ ಹೇಳಲ್ಲ. ಆದರೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರನೇ ಆರತಿ ಮಾಡಬೇಕು, ದೀಪದ ಆರತಿ ಮಾಡಬೇಕು, ಸಿಹಿ ಹಂಚಬೇಕು, ಈ ಥರದ್ದು ಮಾಡೋದ್ರಿಂದ ಮಕ್ಕಳಿಗೆ ಶ್ರೇಯಸ್ಸು ಅಂತ. ಈ ವರ್ಧಂತಿ ದಿವಸ ಕೆಲವೊಬ್ಬರು ನಕ್ಷತ್ರದ ಪ್ರಕಾರ ಮಾಡ್ತಾರೆ, ಮಗು ಹುಟ್ಟಿದ ನಕ್ಷತ್ರದ ಮಾಡ್ತಾರೆ, ಮಗು ಹುಟ್ಟಿದ ತಿಥಿನಲ್ಲಿ ಮಾಡ್ತಾರೆ. ಈಗ ಭಾಳ ಜನನ ಕೇಳೋದು ಯಾವುದು ಅಂತಂದರೆ ಡೇಟ್ ಪ್ರಕಾರನೇ ಎಲ್ಲರೂ ಒಬ್ರಿಗೊಬ್ರು ಪರಸ್ಪರ ಅಭಿನಂದನೆ ಹೇಳ್ಕೊಳ್ಳೋದು ಮಾಡ್ತಾರೆ. ಇರಲಿ, ಅದು ಇರಬೇಕು, ಬೇಡ ಅಂತ ನಾನು ಯಾವುದನ್ನೂ ಹೇಳ್ತಾ ಇಲ್ಲ. ಯಾಕೆಂದರೆ ಅದು ಎಲ್ಲ ರೂಢಿ ಒಳಗೆ ಬಂದ್ಬಿಟ್ಟಿದೆ. ಬದಲಾವಣೆಗಳು ಬೇಕು ಮನುಷ್ಯನಿಗೆ, ಬದಲಾವಣೆ ಮಾಡ್ಕೊಂಡು ಬಂದಿದ್ದಾನೆ. ಆದರೆ ಬದಲಾವಣೆ ಜೊತೆಗೆ ಹಿಂದಿನದು ನಾವು ಉಳಿಸ್ಕೊಂಬರ್ಬೇಕು ಅಂತ. ಈ ನಕ್ಷತ್ರ ಅಥವಾ ತಿಥಿ ದಿವಸ ಹುಟ್ಟಿದಬ್ಬ ಮಾಡುವಾಗ ನೆತ್ತಿಗೆ ಎಣ್ಣೆ ಹಚ್ಚಿ ಅಶ್ವತ್ಥಾಮ ಚಿರಂಜೀವಿ ಅಂತ ಹರಿಸಿ ಎರೆದು ಸಿಹಿ ಅಡುಗೆ ಮಾಡಿ ಊಟ ಹಾಕಿ, ಮುಖ್ಯವಾಗಿ ಇಲ್ಲಿ ಆಯುಷ್ಯ ವರ್ಧನೆಗೆ ಅಥವಾ ಆರೋಗ್ಯ ಆಯುಷ್ಯ ಎರಡಕ್ಕೂ ಆಗಬೇಕು ಅಂತಂದರೆ ಒಂದು ಪದ್ಧತಿ ನಮ್ಮಲ್ಲಿ ಬಂದಿದೆ. ಏನು ಅಂತಂದರೆ, ಅಕ್ಕಿ ಬೆಲ್ಲ ದಕ್ಷಿಣೆ ಸಮೇತವಾಗಿ ಒಂದು ಬೆಳ್ಳಿ ಬಟ್ಲಲ್ಲಿ ತುಪ್ಪ ಹಾಕಿ ದಾನ ಕೊಡಿಸ್ಬೇಕು ಬ್ರಾಹ್ಮಣರಿಗೆ ಅಂತ. ಆವತ್ತಿನ ದಿವಸ ಮಗು ಹುಟ್ಟಿದ ಹಬ್ಬ ಆದರೆ ಇದನ್ನು 5 ವರ್ಷದ ತನಕ ಮಾಡಬೇಕು. ಅಷ್ಟೇ ಅಲ್ಲ, ಜೀವನ ಪರ್ಯಂತರ, ಅಂದರೆ ನಮಗೆ ವಯಸ್ಸಾದವ್ರ ಮೇಲೆ ಮಾಡಿದರೂ ಕೂಡ ಆ ವರ್ಷದ ಜಯಂತ್ಯೋತ್ಸವಕ್ಕೆ ಒಂದು ಆಧ್ಯಾತ್ಮಿಕ ಬಲ ಬರುತ್ತೆ, ಆರೋಗ್ಯ ಆಯುಷ್ಯ ಹೆಚ್ಚಾಗುತ್ತೆ ಅಂತ. ಬೆಳ್ಳಿ ಬಟ್ಲೆ ಅಂತನೂ ಇಲ್ಲದೆ ಇದ್ದರೆ ಒಣ ಕೊಬ್ಬರಿ ಬಟ್ಲದಲ್ಲಿ ತುಪ್ಪ ಹಾಕಿ ದಾನ ಕೊಡಬೇಕು. ಇದಕ್ಕೆ ವಿಶೇಷವಾದ ಫಲ ಇದೆ, ಇದನ್ನು ಮಾಡಲೇಬೇಕು, ಮಾಡಲಿಕ್ಕೆ ಆಗುವಂಥ ವಿಷಯ. ಈ 1ನೇ ವರ್ಷದ ಹುಟ್ಟಿದ ಹಬ್ಬದ ದಿವಸ ಹೋಮಗಳನ್ನ 5 ವರ್ಷದವರೆಗೂ ಈ ಆಯುಷ್ ಹೋಮ ಇದೆಲ್ಲ ಮಾಡಬೇಕು ಅಂತ ಹೇಳ್ತಾರೆ ಮಕ್ಕಳಿಗೆ. ಆಮೇಲೆ ಅವರಿಗೆ ಬೇರೆ ಬೇರೆ ಸಂಸ್ಕಾರಗಳಿರುತ್ತೆ, ಬೇರೆ ಇದನ್ನು ಮಾಡ್ಕೊಂಡು ಹೋಗ್ತೀವಿ. ಆದರೆ ಈ ದಾನದ ಮಾತ್ರ ಈ ಜೀವಮಾನ ಪರ್ಯಂತ ಎಲ್ಲರೂ ಎಲ್ಲ ವಯಸ್ಸಿನಲ್ಲೂ ಕೊಡ್ತಾ ಹೋದರೆ ಬಹಳ ಶ್ರೇಯಸ್ಸು. ನಮಗೆ ಒಂದೊಂದು ವರ್ಷ ಕಳೆದಾಗೂ ಅದು ಸಂಭ್ರಮ ಅಂತಲ್ಲ, ನಮ್ಮದು ಆಯುಷ್ಯ ಒಂದು ಕಳೀತು ಅಂತ, ಅಥವಾ ಮುಂದಿನ ವರ್ಷದವರೆಗೂ ನಾವು ಆರೋಗ್ಯವಾಗಿ ಸ್ಥಿರವಾಗಿ ಧರ್ಮ ಪಾಲನೆಯಲ್ಲಿ ಇರಬೇಕು ಅಂತನ್ನೋದ್ರ ಸಲುವಾಗಿ ಈ ಒಂದು ದಾನವನ್ನು ಬೆಳ್ಳಿ ಬಟ್ಟಲಲ್ಲಿ ತುಪ್ಪ ಹಾಕಿ ಅಕ್ಕಿ ಬೆಲ್ಲದ ಇಟ್ಟು ಸದಕ್ಷಿಣೆ ತಾಂಬೂಲ ಸಮೇತ ಬ್ರಾಹ್ಮರಿಗೆ ದಾನ ಮಾಡಿ ಅವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕು ಅಂತ. ಇದನ್ನು ನಾವೂ ನಡ್ಸ್ಕೊಂಬರ್ಬೇಕು, ನಮ್ಮ ಪೀಳಿಗೆಗೂ ಹೇಳ್ಕೊಡ್ಬೇಕು. ನಾನೀಗ ಹೇಳಿರುವ 4 ಕಂತಿನಲ್ಲಿ ಹೇಳಿರುವ ಈ ಎಲ್ಲ ವಿಷಯಗಳನ್ನು ಯಾವುದಕ್ಕೂ ಮನಸ್ಸು ಮಾಡಬೇಕು, ವಿಷಯ ತಿಳ್ಕೋಬೇಕು, ಅದನ್ನು ಆಚರಣೆಯಲ್ಲಿಡಬೇಕು. ಅಷ್ಟು ಬಿಟ್ಟರೆ ಕಷ್ಟಕರವಾದದ್ದಾಗಲಿ ಆಗಲ್ಲ ಅನ್ನೋಂಥ ವಿಷಯಗಳನ್ನು ನಾನು ಯಾವುದೂ ಹೇಳಿಲ್ಲ. ಯಾಕಂದರೆ ಜೀವನ ಅಂತಂದಮೇಲೆ ನಾವು ಎಲ್ಲರಿಗೂ ಕೆಲಸದ ಒತ್ತಡಗಳಿದೆ, ಕೆಲಸ ಮಾಡ್ತಾನೇ ಇದ್ದೀವಿ, ಯಾರೂ ಸುಮ್ಮನೆ ಕೂತಿಲ್ಲ, ಆರಾಮಾಗಿ ನಾವು ಏನೂ ಮಾಡಲ್ಲ ಅಂತ ಯಾರೂ ಕೂತಿಲ್ಲ. ಎಲ್ರಿಗೂ ಕೆಲಸಗಳಿದೆ, ಎಲ್ರಿಗೂ ಒತ್ತಡಗಳಿದೆ, ಎಲ್ಲರಿದೆ. ಆದರೆ ಈ ಒಳ್ಳೆಯದನ್ನು ಹಿಂದಿನದನ್ನು ಬಿಡದೆ ಹಿಂದಿನದ ಜೊತೆಗೆ ಸೇರಿಸ್ಕೊಂಡು ನಾವು ಮುಂದೆ ಹೆಜ್ಜೆ ಹಾಕ್ತಾಯಿದ್ರೆ ನಮ್ಮ ಜೀವನದ ಮಾರ್ಗ ಸುದೃಢವಾಗಿ ಆಯುಷ್ಯ ಆರೋಗ್ಯವಾಗೆಲ್ಲ ಇರುತ್ತೆ ಅಂತ ನನ್ನ ಅಭಿಪ್ರಾಯ ಮತ್ತು ಅನುಭವ. ನಾವು ಇಷ್ಟು ದಿವಸ ನಡೆದು ಬಂದದ್ದು, ನಾವು ಹಿಂದಿನವರನ್ನು ಅನುಸರಿಸಿ ಬಂದದ್ದಕ್ಕೆ ನಮಗೆ ದೇವರು ಇಷ್ಟು ಸಂತೃಪ್ತಿಯ ಜೀವನವನ್ನು ಸರಿಯಾದ ಮಾರ್ಗದಲ್ಲಿ ನಡೀತಾ ಇರೋದನ್ನು ಭಗವಂತ ನಮಗೆ ಕರುಣಿಸಿದ್ದಾನೆ ಅನಿಸುತ್ತೆ. ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ನನ್ನ ಅನಂತ ನಮಸ್ಕಾರಗಳು. 4 ಕಂತಿನಲ್ಲಿ ಈ ಗರ್ಭಿಣಿಯರ ವಿಷಯವನ್ನು ಸಂಪೂರ್ಣ ಮಾಡಿದ್ದೀನಿ. ಮುಂದೆನೂ ಇದು ಕಂತು ಮುಂದುವರಿಯತ್ತೆ. ಎಷ್ಟು ಜನಕ್ಕೆ ಸೇರುತ್ತೋ ಅವರಿಂದ ಒಬ್ರಿಗೊಬ್ರು ಅವರವರಿಗೆ ಹೇಳಿ ಮುಂದುವರಿಸಲಿ, ಈ ಸನಾತನ ಧರ್ಮ ಉಳಿಲಿ. ಅದು ಅಷ್ಟೇ ಅಲ್ಲ, ನಮಗೆ ನಾವೇನೋ ಧರ್ಮಕ್ಕಾಗಿ ಉಪಕಾರ ಮಾಡ್ತಾ ಇಲ್ಲ, ನಮಗೆ ಶ್ರೇಯಸ್ಸಾಗಲಿ, ನಮಗೆ ಒಳ್ಳೆಯದಾಗಲಿ, ನಮ್ಮ ಸಂತತಿ ಚೆನ್ನಾಗಿರಲಿ ಅಂತ ಮುಂದಿನ ಭಾಗದಲ್ಲಿ ಮತ್ತೆ ನಾನು 1 ವರ್ಷದವರೆಗೂ ಇವಾಗ ಹೇಳಿರೋದು. ಮುಂದಿನ ಭಾಗದಲ್ಲಿ ಹೆಣ್ಣುಮಕ್ಳು ಏನು ಮಾಡ್ಬೋದು, ಗಂಡು ಮಕ್ಕಳಿಗೇನು ನಡೆ ನುಡಿ ಹೇಗಿರಬೇಕು, ದಿನಚರಿ ಹೇಗಿರಬೇಕು ಅನ್ನೋದನ್ನು ಹೇಳ್ತಾ ಬರ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.